ಒಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ನಿಮ್ಮ ಹತ್ರ ಎಷ್ಟು ಬಜೆಟ್ ಇದೆಯೋ ಅಷ್ಟೇ ಬಜೆಟಲ್ಲಿ ನಿಮ್ಮ ಮನೇನ paint ನ ಮಾಡ್ಬೋದು. ಹೊಸ ಮನೆ ಕಟ್ತಾ ಇದ್ದರೆ ಅಥವಾ ಹಳೆ ಮನೆಗೆ ರೀಪೇಂಟಿಂಗ್ ಮಾಡಿಸ್ತಾ ಇದ್ದರೆ ಈ ವಿಡಿಯೋ ಅವ್ರಿಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಕಂಪ್ಲೀಟಾಗಿ ನೋಡಿ. ನಮಸ್ಕಾರ ಕರ್ನಾಡಿಗೆ, ಕನ್ನಡ ಕಲರ್ ವರ್ಲ್ಡ್ಗೆ ತಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ painter.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನಿಮಗೆಲ್ಲ ತುಂಬ ಹೃದಯ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟೊಂದು ರೀಚ್ ಆಗುತ್ತೆ ಅಂತ ನಾವು ಯಾವತ್ತೂ ಅಂದ್ಕೊಂಡೇ ಇರಲಿಲ್ಲ. ಒಂದು ನಮ್ಮ ವಿಡಿಯೋ ಒಂದು ಒಳ್ಳೆಯ ರೆಸ್ಪಾನ್ಸ್ ಬರ್ತಾ ಇದೆ, ಅದಕ್ಕೋಸ್ಕರ ನಮಗಂತೂ ತುಂಬಾ ಖುಷಿಯಾಗಿದೆ. ನಾವು ಚಾನಲ್ನ ಶುರು ಮಾಡಿದಾಗ ಎಷ್ಟೊಂದು ರೆಸ್ಪಾನ್ಸ್ ಸಿಗುತ್ತೆ ಅಂತ ನಾವು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಇದು ಒಳ್ಳೆಯ ಒಂದು ರೆಸ್ಪಾನ್ಸ್ ಸಿಗ್ತದೆ.
ಯಾವ ಇವು ಇವೆಲ್ಲ?
ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ.
ಇವ ಯಾರೇ? ಅವನವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ವಿಡಿಯೋ ಕಡೆ ಗಮನ ಹರಿಸೋದಾದ್ರೆ ಅಂದರೆ ತರ ಟ್ವೆಂಟಿ ಫೈವ್ ಬೈ ತರ್ಟಿ ಈ ಮನೆಗೆ paint ಮಾಡೋಕ್ಕೆ ಎಷ್ಟು ಖರ್ಚಾಗುತ್ತೆ, ಅಂದರೆ ಹೊಸ ಮನೆಗೆ ಎಷ್ಟು ಖರ್ಚಾಗುತ್ತೆ, ಹಾಗೆ ರೀಪೇಂಟಿಂಗ್ ಮಾಡೋರು ಅಂದರೆ ಹಳೆ ಮನೆಗೆಲ್ಲ ರೀಪೇಂಟ್ ಮಾಡೋರಿಗೆ ಎಷ್ಟು ಖರ್ಚಾಗುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ.
ಹಾ ಹೇಳ್ರಪ್ಪ, ಹೇಳ್ರು.
ನೀವು ಹೊಸ ಮನೆ ಕಟ್ತಾ ಇದ್ದರೆ ಅಥವಾ ಹಳೆ ಮನೆಗೆ ರೀಪೇಂಟಿಂಗ್ ಮಾಡಿಸ್ತಾ ಇದ್ದರೆ ಈ ವಿಡಿಯೋ ಅವ್ರಿಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಕಂಪ್ಲೀಟಾಗಿ ನೋಡಿ. ಹೋದ ವಾರ ನಾವು ಒಂದು ಮನೆನ paint ಮಾಡಿ ಫಿನಿಶಿಂಗ್ ಮಾಡಿ ಕೊಟ್ಟಿದ್ವಿ. ಅದೇ ಮನೆಯನ್ನು ರೆಫರೆನ್ಸ್ ಆಗಿ ಇಟ್ಕೊಂಡು ಈ ವಿಡಿಯೋನ ನಾವು ಶುರು ಮಾಡ್ತಾ ಇದ್ದೀವಿ. ಆ ಮನೆ ಸೈಜೇ ಟ್ವೆಂಟಿ ಫೈವ್ ಬೈ ತರ್ಟಿ. ಅದಾಗಿ ಹೊಸ ಮನೆ painting ಬಗ್ಗೆ ತಿಳ್ಕೊಳ್ಳೋಣ, ನಂತರ ಹಳೆ ಮನೆ ರೀಪೇಂಟಿಂಗ್ ಬಗ್ಗೆ ತಿಳ್ಕೊಳ್ಳೋಣ. ಮನೆಗೆ paint ಮಾಡಿಸೋಕ್ಕಿಂತ ಮೊದಲು ಈ ಥರದ್ದೆಲ್ಲ ಡೀಟೇಲ್ಸ್ನ ನೀವು ತಿಳ್ಕೊಬೇಕಾಗತ್ತೆ.
ಜನರೇಟರ್ ನಾಲೆಜ್ ಇಂಪ್ರೂವ್ ಮಾಡ್ಕೋಬೇಕು ಕಣ್ರಯ್ಯ.
ವಿಡಿಯೋನ ತಿಳ್ಕೊಳ್ಳೋದ್ರಿಂದ ಫ್ರಾಡ್ ಅಥವಾ ಮೋಸ ಹೋಗೋದ್ರಿಂದ ನೀವು ಬಚಾವಾಗ್ಬೋದು. ನಾವು ಅಂದಾಜಲ್ಲಿ ಏನೇನೋ ಹೇಳ್ತಾ ಇಲ್ಲ, ನಾವು ಏನೇನೆಲ್ಲ ಬಳಸಿದ್ವಿ, ಏನೆಲ್ಲ ಯೂಸ್ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಒಂದೆಲ್ಲ ಇದರಲ್ಲಿ ನೋಟ್ ಮಾಡಿ ಇಟ್ಕೊಂಡಿದ್ವಿ. ಅದ್ರ ಪ್ರಕಾರ ನಾವು ಪ್ರತಿಯೊಂದನ್ನು ಡೀಟೇಲ್ ಆಗಿ ನಿಮ್ಮ ಮುಂದೆ ಹೇಳ್ತೀನಿ. ಏನೆಲ್ಲ ಬಳಸಿದ್ವಿ, ಏನೆಲ್ಲ ರೇಟ್ ಖರ್ಚಾಯಿತು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಡೀಟೇಲ್ಸ್ನ ಹೇಳೋಣ ಬನ್ನಿ.
ಬರ್ರ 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 ಸೂಪರ್.
ನೀವು painting ಮಾಡ್ಸೋಕ್ಕಿಂತ ಮೊದಲು ಯಾರ್ಯಾರೆಲ್ಲ ಮನೆ ಕಟ್ಟಿದ್ದಾರೆ, ಯಾರ್ಯಾರೆಲ್ಲ paint ಮಾಡಿಸಿದ್ದಾರೆ ಅವ್ರನ್ನೆಲ್ಲ ನೀವು ಕೇಳೇ ಇರ್ತೀರಿ. ಅವರೆಲ್ಲ paint ಗೆ ಎಷ್ಟು ಖರ್ಚಾಯಿತು ಅಂತ ಕೇಳೇ ಕೇಳ್ತೀರಿ. ಕೇಳಿದಾಗ ಅವ್ರು ಹೇಳ್ತಾರೆ ಒಂದು ಲಕ್ಷ ಖರ್ಚಾಯಿತು, ಎರಡು ಲಕ್ಷ ಖರ್ಚಾಯಿತು, ಕೆಲವೊಬ್ಬರೆಲ್ಲ ಮೂರು ಲಕ್ಷ ಖರ್ಚಾಯಿತು ಅಂತ ಹೇಳ್ತಾರೆ. ಆದರೆ ನಿಜವಾಗ್ಲೂ ಅಷ್ಟು ಖರ್ಚಾಗುತ್ತಾ, ಇಲ್ಲ ಅವ್ರೇನಾದ್ರು ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರಾ?
ಬರೀ ಡೌಗಳು, ಬರೀ ಡೌಗಳು ನಿಂದು.
ಹೌದು ಸ್ನೇಹಿತರೆ, ಪ್ರತಿ ವರ್ಷಕ್ಕಿಂತ ವರ್ಷಕ್ಕೆ paint ರೇಟ್ ಅನ್ನೋದು ಜಾಸ್ತಿ ಆಗ್ತಾನೆ ಹೋಗುತ್ತೆ. paint ರೇಟ್ ಅಷ್ಟೇ ಅಲ್ಲ, ಬೇರೆ ಎಲ್ಲ ರೇಟ್ಗಳು ಜಾಸ್ತಿ ಹೆಂಗಾಗುತ್ತೋ ಹಾಗೇನೆ paint ರೇಟ್ ಕೂಡ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಹಾಗಂತ ಲಕ್ಸುರಿ ಎಮೋಷನ್ ಏನಾದರೂ ನೀವು ಬಳಸಿದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಕೂಡ ಆಗುತ್ತೆ ಮತ್ತು ಎಕ್ಸ್ಪೆನ್ಸಿವ್ ಕೂಡ ಹೌದು. ಒಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ನಿಮ್ಮ ಹತ್ರ ಎಷ್ಟು ಬಜೆಟ್ ಇದೆಯೋ ಅಷ್ಟೇ ಬಜೆಟಲ್ಲಿ ನಿಮ್ಮ ಮನೇನ paint ನ ಮಾಡ್ಬೋದು. ಹಾಗಂತ ನೀವು ನನ್ನ ಹತ್ರ ಒಂದು ಐದು ಸಾವಿರ ಇದೆ ಅದರಲ್ಲೇ paint ಮಾಡಿಕೊಡುಗರು ಅಂತ ಕೇಳಿಬಿಟ್ಟಿರ.
ಚೆನ್ನಾಗಿ
ಮೊದಲನೇದಾಗಿ ಆ ಮನೆಯಲ್ಲೆಲ್ಲ ಏನೇನಿತ್ತು ಅಂತ ನೋಡೋದಾದರೆ, ಒಂದು ಹಾಲ್ ಇತ್ತು, ಹಾಗೆ ಒಂದು ಕಿಚನ್, ಮತ್ತು ಒಂದು ಮಾಸ್ಟರ್ ಬೆಡ್ರೂಮ್, ಹಾಗೆ ಒಂದು ಡೈನಿಂಗ್ ಹಾಲ್, ಇನ್ನೊಂದು ಬಾತ್ರೂಮ್, ಮತ್ತು ಔಟ್ಸೈಡಲ್ಲಿ ಸ್ಟೇರ್ ಕೇಸ್ ಕೂಡ ಇತ್ತು. ಅಲ್ಲಿ ಏನೇನೆಲ್ಲ paint ಮಾಡಿದ್ವಿ ಅಂತ ನೋಡೋದಾದರೆ, ಮೊದಲನೇದಾಗಿ interior ನೋಡೋಣ. ಇಂಟೀರಿಯರಲ್ಲಿ ನಾವು ಟೂ ಕೋಟು ವಾಲ್ಕೇರ್ ಮಾಡಿದ್ದೀವಿ, ಹಾಗೆ ನಾವು ಒಂದು ಕೋಟ್ ಪ್ರೈಮರ್, ಹಾಗೆ ಒಂದು ಕೋಟ್ paint ನ ಮಾಡಿದ್ದೀವಿ. ಹಾಗೆ ಗ್ರಿಲ್ಗಳಿಗೆ ಮತ್ತು ಕಿಟಕಿ ಮತ್ತು ಬಾಗಿಲುಗಳಿಗೆಲ್ಲ ಇನಾಮೆಲ್ paint ನ ಬಳಸಿದ್ದೀವಿ. ಎಕ್ಸ್ಟೀರಿಯರಲ್ಲಿ ನೋಡೋದಾದರೆ, ಎಕ್ಸ್ಟೀರಿಯರಲ್ಲಿ ಒಂದು ಕೋಟ್ ಪ್ರೈಮರ್ ಮಾಡಿದ್ದೀವಿ, ಹಾಗೆ ಒಂದು ಕೋಟ್ paint, ಹಾಗೆಯೇ ಕಬ್ಬಿಣದ ಗ್ರಿಲ್ಗಳಿಗೆ ಮತ್ತು ಇನಾಮೆಲ್ paint ನ ಬಳಸಿದ್ದೀವಿ. ಮತ್ತು ಗೇಟ್, ಒಂದು ಗೇಟ್ ಕೂಡ ಇತ್ತು, ಆ ಗೇಟ್ಗೂ ಕೂಡ ಇನಾಮೆಲ್ paint ನೇ ಬಳಸಿದ್ದೀವಿ. ಮೊದಲನೇದಾಗಿ ನೋಡೋದಾದರೆ ನಾವು ಇಂಟೀರಿಯರಲ್ಲಿ ಏಷ್ಯನ್ ಪೇಂಟ್ಸ್ನ ವಾಲ್ ಪುಟ್ಟಿನ ಬಳಸಿದ್ದೀವಿ. ಹಾಗಂತ ಇದು ಯಾವುದು ಪ್ರಮೋಷನ್ ವಿಡಿಯೋ ಅಲ್ಲ, ಬಜೆಟ್ ಫ್ರೆಂಡ್ಲಿ ಪ್ರಾಡಕ್ಟ್ ಅಂತ ನಾವು ಏಷ್ಯನ್ ಪೇಂಟ್ಸ್ನ ಟ್ರ್ಯಾಕ್ಟರ್ ಎಮೋಷನ್ನ interior ಬಳಸಿದ್ದೀವಿ. ಹಾಗೆ ಎಕ್ಸ್ಟೀರಿಯರಲ್ಲಿ ನಾವು ಏಸ್ ಎಮೋಷನ್ನ ಬಳಸಿದ್ದೀವಿ. ನಾವಿಲ್ಲಿ ನಲವತ್ತು ಕೆ ಜಿ ವಾಲ್ ಪುಟ್ಟಿ ಬ್ಯಾಗ್ನ ನಾವು ಹನ್ನೆರಡು ಬ್ಯಾಗ್ನ ಬಳಸಿದ್ದೀವಿ. ಹನ್ನೆರಡು ಬ್ಯಾಗ್ಗೆ ನಮಗೆ ಒಂಬತ್ತು ಸಾವಿರ ಸಿಕ್ಕಿದೆ. ಹಾಗೆ ಟೂ ಟ್ವೆಂಟಿ ಪಾಲಿಶ್ ಪೇಪರ್ ನಮಗೆ ನಲವತ್ತು ಪಾಲಿಶ್ ಪೇಪರ್ಗೆ ನಾಲ್ಕುನೂರ ಎಂಬತ್ತು ರೂಪಾಯಿ ಸಿಕ್ಕಿದೆ. ಹಾಗೆ interior ಟ್ವೆಂಟಿ ಲೀಟರ್ದು ವಾಲ್ ಪ್ರೈಮರ್ನ ಬಳಸಿದ್ದೀವಿ. interior ವಾಲ್ ಪ್ರೈಮರ್ಗೆ ನಮಗೆ ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಸಿಕ್ಕಿದೆ. ಹಾಗೆ ಟ್ರ್ಯಾಕ್ಟರ್ ಎಮೋಷನ್ನ ಬಳಸಿದ್ದೀವಿ. ಬಜೆಟ್ ಫ್ರೆಂಡ್ಲಿ ಪ್ರಾಡಕ್ಟ್ ಅಂತ ಟ್ರ್ಯಾಕ್ಟರ್ ಎಮೋಷನ್ನ ಬಳಸಿದ್ದೀವಿ. ಟ್ರ್ಯಾಕ್ಟರ್ ಎಮೋಷನ್ ನಮಗೆ ಮೂರು ಸಾವಿರದ ಎಂಟುನೂರು ರೂಪಾಯಿಗೆ ಸಿಕ್ಕಿದೆ. ಹಾಗೆ ಎರಡು ಲೀಟರ್ ಡಾರ್ಕ್ ಕಲರ್ನ ಬಳಸಿದ್ದೀವಿ. ಒಂದು ಆಪೋಸಿಟ್ ವಾಲ್ಗೆ ಮತ್ತೆ ಬಾರ್ಡರ್ಗಳಿಗೆ ಹೊಡ್ಲಿಕ್ಕೆ ಅಂತ ಎರಡು ಲೀಟರ್ನ ಡಾರ್ಕ್ ಕಲರ್ ಬಳಸಿದ್ದೀವಿ. ಎರಡು ಲೀಟರ್ ಡಾರ್ಕ್ ಕಲರ್ ನಮಗೆ ಏಳ್ನೂರು ರೂಪಾಯಿಗೆ ಸಿಕ್ಕಿದೆ. ಹಾಗೆ ಕಿಟಕಿ ಮತ್ತು ಬಾಗಿಲುಗಳಿಗೆ ಹುಡ್ ಪ್ರೈಮರ್ನ ಬಳಸಿದೀವಿ. ನಾಲ್ಕು ಲೀಟರ್ ಹುಡ್ ಪ್ರೈಮರ್ ಬಳಸಿದೀವಿ. ನಾಲ್ಕು ಲೀಟರ್ ಹುಡ್ ಪ್ರೈಮರ್ಗೆ ನಮಗೆ ಎಂಟುನೂರ ಅರವತ್ತು ರೂಪಾಯಿ ಆಗಿದೆ. ಹಾಗೆ ನಾಲ್ಕು ಲೀಟರ್ ಇನಾಮೆಲ್ paint ನ ಬಳಸಿದೀವಿ ಕಿಟಕಿ ಮತ್ತು ಬಾಗಿಲುಗಳಿಗೆ. ನಾಲ್ಕು ಲೀಟರ್ ಇನಾಮೆಲ್ಗೆ ನಮಗೆ ಹನ್ನೊಂದು ನೂರ ಅರವತ್ತು ರೂಪಾಯಿಗೆ ಸಿಕ್ಕಿದೆ. ಹಾಗೆ ನಾಲ್ಕು ಲೀಟರ್ ತಿನ್ನರ್ ಬಳಸಿದೀವಿ. ನಾಲ್ಕು ಲೀಟರ್ ತಿನ್ನರ್ ನಮಗೆ ಮುನ್ನೂರ ಇಪ್ಪತ್ತು ರೂಪಾಯಿ ಸಿಕ್ಕಿದೆ. ಹಾಗೆ ಸೀಲಿಂಗಿಗೆ ನಾವು ಸೀಲಿಂಗ್ ವೈಟ್ನ ಬಳಸಿದೀವಿ. ಎಂಟು ಲೀಟರ್ ಸೀಲಿಂಗ್ ವೈಟ್ ಬಳಸಿದೀವಿ. ಎಂಟು ಲೀಟರ್ ಸೇರಿ ನಮಗೆ ಹದಿನಾಲ್ಕುನೂರು ರೂಪಾಯಿಗೆ ಸಿಕ್ಕಿದೆ. ಹಾಗೆ ಎಕ್ಸ್ಟೀರಿಯರ್ ಕಡೆ ಗಮನ ಹರಿಸೋದಾದ್ರೆ, ಎಕ್ಸ್ಟೀರಿಯರ್ ನಾವು ಎಕ್ಸ್ಟೀರಿಯರ್ ಪ್ರೈಮರ್ನ ಬಳಸಿದೀವಿ ಮೂವತ್ತು ಲೀಟರ್. ಮೂವತ್ತು ಲೀಟರ್ ನಮ್ಗೆ ಐದು ಸಾವಿರ ರೂಪಾಯಿಗೆ ಸಿಕ್ಕಿದೆ. ಎಕ್ಸ್ಟೀರಿಯರ್ಗೆ ನಾವು ಏಸ್ ಎಮೋಷನ್ನ ಬಳಸಿದೀವಿ. ಇಪ್ಪತ್ತು ಲೀಟರ್ ಏಸ್ ಎಮೋಷನ್ ಹೋಗಿದೆ, ಅದು ನಮಗೆ ನಾಲ್ಕು ಸಾವಿರದ ಅರವತ್ತು ರೂಪಾಯಿಗೆ ಸಿಕ್ಕಿದೆ. ಹಾಗೆ ಗ್ರಿಲ್ಗಳಿಗೆ ನಮಗೆ ಬ್ಲ್ಯಾಕ್ ಕಲರ್ ಇನಾಮೆಲ್ paint ನ ಬಳಸಿದೀವಿ. ಹಾಗೆ ಒಂದು ಗೇಟ್ ಕೂಡ ಚಿಕ್ಕದಾಗಿ ಒಂದು ಗೇಟ್ ಇತ್ತು, ಅದಕ್ಕೂ ಕೂಡ ಬ್ಲ್ಯಾಕ್ ಇನಾಮೆಲ್ paint ನ ಬಳಸಿದೀವಿ. ಒಂದು ಲೀಟರ್ ಬ್ಲ್ಯಾಕ್ ಇನಾಮೆಲ್ paint ಹೋಗಿದೆ, ಅದು ನಮಗೆ ಮುನ್ನೂರ ಇಪ್ಪತ್ತು ರೂಪಾಯಿ ಸಿಕ್ಕಿದೆ. ಹಾಗೆ ಡಾರ್ಕ್ ಕಲರ್ ಅಂದರೆ ಬಾರ್ಡರ್ಗಳಿಗೆ ಅಪ್ಲೈ ಮಾಡೋಕ್ಕೆ ಎರಡು ಲೀಟರ್ ಡಾರ್ಕ್ ಕಲರ್ ತೊಗೊಂಡಿದ್ದೀವಿ ಏಸ್ದು. ಏಸಲ್ಲಿ ನಮಗೆ ಎರಡು ಲೀಟ್ರಿಗೆ ಎಂಟುನೂರು ರೂಪಾಯಿ ಸಿಕ್ಕಿದೆ. ಟೋಟಲ್ ಎಲ್ಲದಕ್ಕೂ ಸೇರಿ ನಮಗೆ ಮೂವತ್ತು ಸಾವಿರದ ಏಳ್ನೂರು ರೂಪಾಯಿ ಖರ್ಚಾಗಿದೆ ಪೇಂಟ್ಗೆ. ಹಾಗೆ ರೀಪೇಂಟಿಂಗ್ಗೆ ನೋಡೋದಾದರೆ ಇದರಲ್ಲಿ ಕೆಲವೊಂದು ಐಟಮ್ಗಳು ಇರೋದಿಲ್ಲ, ಅಂದರೆ ಬೇಕಾಗಿಲ್ಲ ಅಂತ. ಯಾವ್ಯಾವೆಲ್ಲ ಬೇಕಾಗಿಲ್ಲ ಅಂತ ನೋಡೋದಾದರೆ, ಮೊದಲನೇದಾಗಿ ರೀಪೇಂಟಿಂಗ್ ಮನೆಗಳಿಗೆ ವಾಲ್ ಪುಟ್ಟಿ ಅವಶ್ಯಕತೆ ಇರೋದಿಲ್ಲ. ಹಾಗೆ ಪ್ರೈಮರ್ನ ಅವಶ್ಯಕತೆ ಕೂಡ ಇರೋದಿಲ್ಲ. ಹಾಗೆ ಸ್ಯಾಂಡಿಂಗ್ ಪೇಪರ್ ಅವಶ್ಯಕತೆ ಇರೋದಿಲ್ಲ. ಹಾಗೆ ಇದು ಹುಡ್ ಪ್ರೈಮರ್ ಅವಶ್ಯಕತೆ ಕೂಡ ಇರೋದಿಲ್ಲ. ಇನ್ನೊಂದು ಇದ್ರ ಜೊತೆಗೆ ಆ್ಯಡ್ ಮಾಡ್ಕೋಬೇಕು ನಾವು ಸ್ಯಾಂಡ್. ಹಳೆ ಮನೆಗಳಿಗೆಲ್ಲ ಸಣ್ಣ ಪುಟ್ಟ ಕ್ರ್ಯಾಕ್ಗಳು ಬಿಟ್ಟಿರ್ತದೆ, ಆ ಕ್ರ್ಯಾಕ್ನ ತುಂಬಿಕೊಳ್ಳಲಿಕ್ಕೆ ನಾವು ಒಂದನ್ನು ಆ್ಯಡ್ ಮಾಡ್ಕೋಬೇಕು, ಅದೇ ಕ್ರ್ಯಾಕ್ ಸೀಲ್.
ರೀಪೇಂಟಿಂಗ್ಗೆ ಟೋಟಲಾಗಿ ಎಷ್ಟು ಖರ್ಚಾಯಿತು ಅಂತ ನೋಡೋದಾದರೆ ಇಪ್ಪತ್ತು ಲೀಟರ್ ಟ್ರ್ಯಾಕ್ಟರ್ ಎಮೋಷನ್ಗೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಆಗಿದೆ. ಎರಡು ಲೀಟರ್ ಡಾರ್ಕ್ ಕಲರ್ ಪೇಂಟ್ಗೆ ನಮಗೆ ಏಳ್ನೂರು ರೂಪಾಯಿ ಆಗಿದೆ. ಹಾಗೆ ನಾಲ್ಕು ಲೀಟರ್ ಇನಾಮೆಲ್ ಪೇಂಟ್ಗೆ ಸಾವಿರದ ನೂರ ಅರವತ್ತು ರೂಪಾಯಿ ಆಗಿದೆ. ಹಾಗೆ ತಿನ್ನರ್ ನಾಲ್ಕು ಲೀಟ್ರಿಗೆ ಮುನ್ನೂರ ಇಪ್ಪತ್ತು ರೂಪಾಯಿ ಆಗಿದೆ. ಹಾಗೆ ಸೀಲಿಂಗ್ ವೈಟ್ ಎಂಟು ಲೀಟ್ರಿಗೆ ಹದಿನಾಲ್ಕು ನೂರು ರೂಪಾಯಿ ಸಿಕ್ಕಿದೆ. ಹಾಗೆ ಎಕ್ಸ್ಟೀರಿಯರ್ ಏಸ್ ಎಮೋಷನ್ಗೆ ನಮಗೆ ಇಪ್ಪತ್ತು ಲೀಟರ್ ಏಸ್ ಎಮೋಷನ್ಗೆ ನಾಲ್ಕು ಸಾವಿರದ ಅರವತ್ತು ರೂಪಾಯಿ ಸಿಕ್ಕಿದೆ. ಹಾಗೆ ಒಂದು ಲೀಟರ್ ಬ್ಲ್ಯಾಕ್ ಕಲರ್ಗೆ ಮುನ್ನೂರ ಇಪ್ಪತ್ತು ರೂಪಾಯಿ ಸಿಕ್ಕಿದೆ. ಹಾಗೆ ಎರಡು ಲೀಟರ್ ಡಾರ್ಕ್ ಕಲರ್ಗೆ ನಮಗೆ ಎಂಟುನೂರು ರೂಪಾಯಿ ಸಿಕ್ಕಿದೆ. ಹಾಗೆ ಕ್ರ್ಯಾಕ್ ಸೀಲ್ಗೆ ನಮಗೆ ಮುನ್ನೂರ ಐವತ್ತು ರೂಪಾಯಿ ಸಿಕ್ಕಿದೆ. ಟೋಟಲ್ ಆಗಿ ಹನ್ನೆರಡು ಸಾವಿರದ ಒಂಬೈನೂರ ಹತ್ತು ರೂಪಾಯಿ ಸಿಕ್ಕಿದೆ. ಇಷ್ಟು ಕಡಿಮೆಗ? ನೀವು ಅಷ್ಟೇ ಎಕ್ಸ್ಟೀರಿಯರ್ paint ಬಳಸುವಾಗ ತುಂಬಾ ಹುಷಾರಾಗಿ ಬಳಸಬೇಕು. ಒಂದು ಒಳ್ಳೆಯ ಕ್ವಾಲಿಟಿ ಪ್ರೈಮರ್ನ ಅಪ್ಲೈ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ. ಏಕೆಂದರೆ ಈಗ ನಾವು ಬಜೆಟ್ ಕಡಿಮೆ ಮಾಡೋದಕ್ಕೋಸ್ಕರ ಯಾವುದೋ ಕಡಿಮೆ ಬಜೆಟಿಂದು ತೊಗೊಂಡು ಬಂದು ಅಪ್ಲೈ ಮಾಡಿದ್ರೆ ಪ್ರೈಮರ್ ಏನು ಕೆಲಸ ಮಾಡುತ್ತೆ ಅಂದರೆ ಗೋಡೆ ಮತ್ತು ಪೇಂಟ್ನ ಬಿಗಿಯಾಗಿ ಹಿಡಿಯುವಂಥ ಕೆಲಸ ಮಾಡುತ್ತೆ. ನೀವು ಪ್ರೈಮರ್ನ ಯಾವುದೋ ಲೋ ಕ್ವಾಲಿಟಿ ಪ್ರೈಮರ್ನ ಹಾಕ್ಬಿಟ್ಟು ಚೆನ್ನಾಗಿರೋ ಪೇಂಟ್ನ ಹಾಕಿದ್ರೆ ಏನೂ ಪ್ರಯೋಜನ ಇಲ್ಲ. ಹಾಗಾದರೆ ಪೇಂಟ್ಗಳನ್ನ ಬಿಟ್ಕೊಳ್ತಾ ಹೋಗುತ್ತೆ, paint ಕೀಳ್ತಾ ಬರುತ್ತೆ. ಇದಕ್ಕಿಂತ ಕಡಿಮೆ ಕೂಡ paint ಮಾಡಿಸ್ಬೋದು. ಇದಕ್ಕಿಂತ ಕಡಿಮೆ ಹೇಗೆ? ಯಾವುದಾದ್ರೂ ಲೋಕಲ್ ಅಲ್ಲ, ಏಷ್ಯನ್ ಪೇಂಟಲ್ಲೇ ಕೂಡ ಈ ಈ ಬಜೆಟ್ಗಿಂತನೂ ಕಡಿಮೆ ಬಜೆಟ್ ಆಗುವಂಥ ಪ್ರಾಡಕ್ಟ್ಗಳು ಇವೆ. ಇಷ್ಟೊಂದು ಕಡಿಮೆ ಬೆಲೆಗೆ ಯಾರು ಕೊಡ್ತಾರೆ ಅಂತ ನೀವು ಕೇಳ್ಬೋದು. ಹಾಗೆ ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ನಾನು ನಿಮಗೆ ಈ ಪ್ರೈಸ್ ರೇಂಜ್ಗೆ ಪೇಂಟ್ನ ಕೊಡಿಸ್ತೀನಿ. ಆದರೆ ನಾನು ವೀಡಿಯೋ ಮಾಡಿ ಹಾಕ್ತಾ ಇರೋದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಇನ್ನೊಂದು ಹತ್ತು ವರ್ಷ ಬಿಟ್ಕೊಂಡು ಈ ವಿಡಿಯೋ ನೋಡ್ಬಿಟ್ಟು ಈ ಪ್ರೈಸ್ ರೇಂಜಲ್ಲಿ ನಮಗೆ ಮೆಟೀರಿಯಲ್ ಕೊಡಿಸ್ ಗುರು ಅಂತ ಕೇಳಿಗಿಳ್ಬಿಟ್ಟಿರ.